ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ True Ck Official ಚಾನಲ್ಗೆ ಸ್ವಾಗತ. ನಾನು ಚೇತನ್ CK. ತುಂಬ ಜನ ಕೇಳ್ತಾ ಇದ್ರಿ, SSLC ಆಯಿತು, ನೆಕ್ಸ್ಟ್ ಯಾವ ಕೋರ್ಸ್ ಮಾಡಬೇಕು, ನಮಗೆ ಗೊತ್ತಾಗ್ತೇನೆ ಇಲ್ಲ. ಸೊ PUCಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ತಗೋಲ್ಲ, ಡಿಪ್ಲೊಮಾ ಮಾಡಲಾ, ಮತ್ತು ಪ್ಯಾರಾಮೆಡಿಕಲ್ ಮಾಡಲಾ, ಈ ರೀತಿ ಹತ್ತು ಹಲವಾರು ಕ್ವಶನ್ ನಿಮ್ಮ ತಲೆಯಲ್ಲಿ ಕಾಡ್ತಾ ಇದೆ. ನೋಡಿ, ಒಂದು ಪಾಯಿಂಟ್ ಹೇಳ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೆ ನೋಡಿದರೆ ಸಾಕು, ನಿಮಗೆ ನಿಮ್ಮ ಯಾವ ಕೋರ್ಸ್ ತಗೋಬೇಕು ಅಂತ ನಿಮಗೆ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಅದರ ಜೊತೆಗೆ ಈ ಒಂದು ನಿಮ್ಮ ಲೈಫನ್ನೇ ಚೇಂಜ್ ಮಾಡ್ತದೆ. ಯಾಕಂತಂದರೆ ನೀವು ತೆಗೆದುಕೊಳ್ಳೋ ಕೋರ್ಸ್ ಮೇಲೆ ನಿಮ್ಮ ಲೈಫ್ ಡಿಪೆಂಡ್ ಆಗ್ತದೆ. ಆದ್ದರಿಂದ ವಿಡಿಯೋನ ಕೊನೆವರೆಗೆ ನೋಡಲೇಬೇಕು. ಯಾಕಂದರೆ ಯಾವ್ದಾದ್ರು ಮಧ್ಯೆ ಮಧ್ಯೆ ನೀವು ಮಿಸ್ ಮಾಡಿಕೊಂಡ್ರೆ ನಿಮ್ಮ ಲೈಫನ್ನೇ ಹಾಳು ಮಾಡ್ಕೋತೀರ. ಅರ್ಥ ಆಯ್ತಾ? ವಿಡಿಯೋನ ಕೊನೆವರೆಗೆ ನೋಡಿ, ನಿಮ್ಮ ಲೈಫನ್ನೇ ಚೇಂಜ್ ಮಾಡುವಂಥ ವಿಡಿಯೋ. ಯಾಕಂದರೆ ನಿಮಗೆ ಯಾವ ಕೋರ್ಸ್ ತಗೊಂಡ್ರೆ ಯಾವೆಲ್ಲ ಜಾಬ್ ಸಿಗ್ತವೆ, so complete pin to pin ಎಲ್ಲ ಕೋರ್ಸ್ ಬಗ್ಗೆ ಹೇಳ್ತೀನಿ. ಅರ್ಥ ಆಯ್ತಾ? ಸೊ ನೀವು ಯಾವ್ದು ತೆಗೆದುಕೊಳ್ಬೇಕು ಅಂತಲೇ ಹೇಳ್ತೀನಿ. ಸೊ ಇದನ್ನೇ ತಗೊಳ್ಳಿ ಅಂತಲೂ ಹೇಳ್ತೀನಿ. ಆದರೆ ವಿಡಿಯೋನ ಕೊನೆವರೆಗೆ ನೋಡಿ. So very very important video. So ಚಾನಲಲ್ಲಿರೋದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದೊಂದಾಗಿದ್ದರಿಂದ ಕೊನೆವರೆಗೆ ನೋಡಲೇಬೇಕು. ಅರ್ಥ ಆಯ್ತಾ? ಬನ್ನಿ, ಲೇಟ್ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಚಾನಲ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರ್ಯಾದೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈಗಾಗಲೇ ಸ್ಕಾಲರ್ಶಿಪ್ ಬಿಡ್ತಾ ಇದ್ದೀರಿ. ನಿಮಗೆ ಮುಂದೆ ಎಜುಕೇಷನ್ ಹೆಲ್ಪ್ ಆಗಬೇಕಂದ್ರೆ ಸ್ಕಾಲರ್ಶಿಪ್ ಇಂಪಾರ್ಟೆಂಟ್ ಅಲ್ವಾ? ಇಂಪಾರ್ಟೆಂಟ್ ಅಲ್ವಾ? ಆದ್ದರಿಂದ ಸ್ಕಾಲರ್ಶಿಪ್ಗಳು ಇದೇ ಒಂದು ಚಾನಲ್ ಹಾಕ್ತೀನಿ. ಅರ್ಥ ಆಯ್ತಾ? ಈಗಾಗಲೇ ಹಾಕ್ತಾ ಇದ್ದೀನಿ. ಸೊ ಮುಂದೆ ಕೂಡ ಯಾವೆಲ್ಲ ಬರ್ತವೆ ಇದೇ ಒಂದು ಚಾನಲ್ ಹಾಕ್ತೀನಿ. ಸೊ ಅವೆಲ್ಲ 100% ಸ್ಕಾಲರ್ಶಿಪ್ ಬರ್ತವೆ, ಅವನು ಮಾತ್ರ ಹಾಕ್ತೀನಿ. ಅರ್ಥ ಆಯ್ತಾ? ಜಸ್ಟ್ ಅಪ್ಲೈ ಮಾಡಿದ ಲಿಂಕನ್ನು ಕೂಡ ಕೊಡ್ತೀನಿ. ಅರ್ಥ ಆಯ್ತಾ? ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ವಿಡಿಯೋಗಳು ಸಿಗ್ತವೆ. ನೀವು ಮಾಡದೆ ಮಿಸ್ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಅವಾಗ ಎಲ್ಲ ಮಿಸ್ ಮಾಡ್ಕೋತೀರ. ಆದ್ದರಿಂದ ಮರೆಯದೆ ವೆರಿ ವೆರಿ ಇಂಪಾರ್ಟೆಂಟು ಸಬ್ಸ್ಕ್ರೈಬ್ ಮಾಡೋದು ಮಸ್ಟ್ ಮಾಡ್ಕೊಳ್ಳಿ. ಮಾಡಿದ್ರೆ ಆ ಜೊತೆ ವಿಡಿಯೋನ ಲೈಕ್ ಮಾಡಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿದ ಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ಯಾಕಂದರೆ ಯಾರೆಲ್ಲ SSLC ಮುಗಿಸಿದ್ದಾರೆ ಅವ್ರಿಗೆ ಇಂಥ ಒಂದು ವಿಡಿಯೋ ಸಿಗಲೇಬೇಕು. ಅರ್ಥ ಆಯ್ತಾ? ನೀವು ಶೇರ್ ಮಾಡಿದರೆ ಅವ್ರಿಗೆ ಸಿಕ್ಕೇ ಸಿಗ್ತದೆ. ತಪ್ಪದೇ ಶೇರ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬ ಟೈಮ್ ಬೇಕಾಗಿತ್ತು. ಯಾಕಂದರೆ ಇದೆಲ್ಲ ರಿಸರ್ಚ್ ಮಾಡಬೇಕು ಮತ್ತು ಎಲ್ಲ ಟೈಪ್ ಮಾಡಬೇಕು. ಸೊ ಆದ್ದರಿಂದ ವಿಡಿಯೋ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡಿದ್ರೆ ಅಂದರೆ ಇದೇ ರೀತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿಡಿಯೋ ಆದರೂ ಶೇರ್ ಆಗ್ತದೆ. ಅರ್ಥ ಆಯ್ತಾ? ಶೇರ್ ಆಗ್ತದೆ. ಒಂದೇ ಒಂದು ಲೈಕ್ ಮಾಡಿ. ಸೊ ಎಷ್ಟು ಶ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆಲ್ಲರೂ ಶೇರ್ ಮಾಡಲೇಬೇಕು. ಸೊ ಖಂಡಿತ ತಪ್ಪದೇ ಶೇರ್ ಮಾಡಿ. ಬನ್ನಿ, ಈಗ ಲೇಟ್ ಮಾಡೋದು ಬೇಡ, ಯಾವೆಲ್ಲ ಕೋರ್ಸು ಏನೆಲ್ಲ ಇವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ SSLC 10th completed ಆದವರು ಯಾವೆಲ್ಲ ಕೋರ್ಸ್ ಮಾಡ್ಬೋದು? ನೀವು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ತೊಗೋಬೋದು, ಮತ್ತು ಡಿಪ್ಲೊಮಾ ತೊಗೋಬೋದು, ಪ್ಯಾರಾಮೆಡಿಕಲು ಮತ್ತು ಅದರ್ಸು ಎಲ್ಲ ಸ್ಕ್ರೀನ್ ಮೇಲೆ ಇದೆ. ಜಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗಿ ಮತ್ತು ವಿಡಿಯೋನ ಮತ್ತು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದನ್ನು ಕೂಡ ಕೇಳ್ತಾ ಹೋಗಿ. ಅರ್ಥ ಆಯ್ತಾ? ಸೊ ಜಸ್ಟ್ ವಿಡಿಯೋ ನೋಡಿದ್ರೆ ಆಗೋದಿಲ್ಲ, ನಾನು ಏನು ಹೇಳ್ತೀನಿ ಅದನ್ನು ಕೂಡ ಕೇಳ್ತಾ ಹೋಗಿ. ಮೊದಲಾಗಿ ಇದನ್ನ ಒಂದು ವಿಡಿಯೋ ಬಂದ್ಬಿಟ್ಟು ನಿಮ್ಮ ಪೇರೆಂಟ್ಸ್ ಜೊತೆ ಕುತ್ಕೊಂಡು ನೋಡಿ. ನಿಮ್ಮ ಪೇರೆಂಟ್ಸ್ ಜೊತೆ ಕುತ್ಕೊಂಡು ನೋಡಿ. ಯಾಕಂತಂದರೆ ಸೊ ಕೆಲವೊಂದಿಷ್ಟು ಪೇರೆಂಟ್ಸ್ಗಳು ಆ ಕೋರ್ಸ್ ಮಾಡಿ ಈ ಕೋರ್ಸ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅರ್ಥ ಆಯ್ತಾ? ಸೊ ಎಲ್ಲರೂ ಕೂಡ ನೀವು ಮಕ್ಕಳ ಜೊತೆ ಕೂತ್ಕೊಂಡು ನೋಡಿ ಪೇರೆಂಟ್ಸು. ಸೊ ಆದ್ದರಿಂದ ಇಬ್ಬರು ಕೂತ್ಕೊಂಡು ನೋಡಿದರೆ ಈ ಒಂದು ವಿಡಿಯೋ ಕರೆಕ್ಟಾಗಿ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಮೊದಲಾಗಿ ಗ್ರೂಪ್ ಎ PUC. ಇಲ್ಲಿ ನಾನು ಮೂರು ಗ್ರೂಪ್ ಮಾಡ್ತೀನಿ. Group A, group B, group C ಅಂತ ಮಾಡ್ತೀನಿ. ಮೊದಲಾಗಿ ಗ್ರೂಪ್ ಎ ಅಲ್ಲಿ PUC, PUCಯಲ್ಲಿ ಆರ್ಟ್ಸು, ಕಾಮರ್ಸು, ಸೈನ್ಸ್ ಅಂತ ಬರ್ತದೆ. ಆಮೇಲೆ ಗೊತ್ತಿದೆ ಅಂತ ಗೊತ್ತೀನಿ. ಎರಡನೇದಾಗಿ ಗ್ರೂಪ್ ಬಿ ಅಲ್ಲಿ ಡಿಪ್ಲೊಮಾ ಬರ್ತದೆ. ಇಲ್ಲಿ ಒಂದು ಡಿಪ್ಲೊಮಾ ಅಲ್ಲಿ ಮೆನಿ ಸಬ್ಜೆಕ್ಟ್ ಇರ್ತವೆ ಮತ್ತು ಮೆನಿ ಬ್ರಾಂಚಸ್ ಇರ್ತವೆ. ಅರ್ಥ ಆಯ್ತಾ?
ಮುಂದೆ ಗೊತ್ತಾಗ್ತದೆ ನಿಮಗೆ, ಮುಂದೆ ಹೇಳ್ತೀನಿ. ಈಗ ಜಸ್ಟು ಟಾಪಿಕ್ ನೋಡ್ಕೊಳ್ಳಿ. ನೆಕ್ಸ್ಟು ಗ್ರೂಪ್ ಸಿ ಪ್ಯಾರಾಮೆಡಿಕಲ್ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ಪ್ಯಾರಾಮೆಡಿಕಲ್ ಬಗ್ಗೆ. ನೋಡಿ, ಇದು ಬಂದ್ಬಿಟ್ಟು ವಿತೌಟ್ ನೀಟ್ ಮೆಡಿಕಲ್ ಕೋರ್ಸಸ್ಸು ಬರ್ತದೆ, ಅರ್ಥ ಆಯ್ತಾ? ವಿತ್ ನೀಟು ಬರ್ತದೆ, ವಿತೌಟ್ ನೀಟು ಮಾಡ್ಬೋದು ನಾವು. ಪ್ಯಾರಾಮೆಡಿಕಲ್ ವಿತೌಟ್ ನೀಟು ಬರ್ತದೆ. ನೆಕ್ಸ್ಟು ಒಂದನೇದಾಗಿ ಆರ್ಟ್ಸ್ ಅಂದರೆ ಕಲಾ ವಿಭಾಗ ಮೇಲೆ ಗೊತ್ತಿದೆ. ತುಂಬ ಜನ ಆರ್ಟ್ಸ್ ಮಾಡಿ ಆರ್ಟ್ಸ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಸೊ ಆರ್ಟ್ಸ್ ಅಂದರೆ ಏನು? ಮೊದಲಾಗಿ ಆರ್ಟ್ಸು ಎಷ್ಟು ವರ್ಷ ಇರ್ತದೆ? PUC arts ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಮೊದಲಾಗಿ ನಾನು PUC ಬಗ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಇದು ಬಂದ್ಬಿಟ್ಟು ಆರ್ಟ್ಸು ಜಸ್ಟ್ PUC. ಈಗ ಡ್ಯೂರೇಷನು 2 ವರ್ಷ ಇರ್ತದೆ. SLC ನಂತರ 2 ವರ್ಷ ಆರ್ಟ್ಸು PUC ಇರ್ತದೆ, ಅರ್ಥ ಆಯ್ತಾ? ಕಲಾ ವಿಭಾಗ ಅಂತ ಕರಿತೀರಾ. ಡ್ಯೂರೇಷನ್ 2 ವರ್ಷ. ಇಲ್ಲಿ ಸಬ್ಜೆಕ್ಟ್ ಬಂದ್ಬಿಟ್ಟು ನಿಮಗೆ ಫಸ್ಟ್ PUC ಮತ್ತು ಸೆಕೆಂಡ್ PUC subjects economics, history, political science, geography, sociology, psychology ಇರ್ಬೋದು, ಕಂಪ್ಯೂಟರು, ಇದೇ ರೀತಿ ರೀಜನಲ್ ಲ್ಯಾಂಗ್ವೇಜು ಅಂದರೆ ಸ್ಥಳೀಯ ಭಾಷೆ ಇರ್ತವೆ. ಈ ರೀತಿ ನಿಮಗೆ ಲ್ಯಾಂಗ್ವೇಜ್ಗಳು ಇರ್ತವೆ. ಸ್ವಲ್ಪ ಚೇಂಜಸ್ ಕೂಡ ಆಗ್ಬೋದು ನಿಮಗೆ, ಯಾಕಂದರೆ ಯಾವ ಸ್ಕೂಲ್ ಯಾವ ಕಾಲೇಜ್ ಇರ್ತದೆ, ಸೊ ಅದರ ಮೇಲೆ ಡಿಪೆಂಡ್ ಆಗ್ತದೆ, ಅರ್ಥ ಆಯ್ತಾ? ನೀವು ಯಾವ ಕಾಲೇಜ್ ಹೋಗ್ತೀರಾ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಕೊಡ್ತಾರೆ ಅವರು, ಆಪ್ಷನಲ್ ಇರ್ತವೆ. ನೀವು ಆಪ್ಷನ್ ಇರ್ತವೆ, ಆಪ್ಷನಲ್ ಇರೋದ್ರಿಂದ ನಿಮಗೆ ಆಯ್ಕೆ ತುಂಬ ಇರ್ತವೆ, ನೀವು ಯಾವ್ದು ಬೇಕು ಅದನ್ನ ತಗೋಬೋದು. ಇಲ್ಲಿ ತುಂಬ ಜನ ಕೇಳೋ ಪ್ರಶ್ನೆ ಈಸಿ ಆರ್ ಟಫ್ ಅಂತ. ನೋಡಿ, ಆರ್ಟ್ಸ್ ಅನ್ನೋದು ಸ್ವಲ್ಪ ಸುಲಭ ಅಂತಲೇ ಹೇಳ್ಬೋದು, ಯಾಕಂದರೆ ನಿಮಗೆ ಆಲ್ಮೋಸ್ಟು ಎಲ್ಲ ಸಬ್ಜೆಕ್ಟ್ಗಳು, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಮಾರ್ಕ್ಸ್ ಸ್ಕೋರ್ ಏಟಾಗಿರಬೇಕು, SLCಯಲ್ಲಿ ಸ್ಕೋರ್ ಏಟಾಗಿರ್ಬೇಕು ತುಂಬ ಜನ ಕೇಳ್ತಾ ಇದ್ದೀರಿ. ನೋಡಿ, SLCಯಿಂದ 40% ಮೇಲೆ ಮತ್ತು 99%ವರೆಗೆ ನೀವು ಸ್ಕೋರ್ ಮಾಡಿದ್ರೆ ಆರ್ಟ್ಸ್ನ ಮಾಡ್ಬೋದು. ನೋಡಿ, ನಿಮಗೆ ಸ್ಕೋರ್ ಡಿಪೆಂಡ್ ಆಗೋದಿಲ್ಲ, ನಿಮಗೆ ಸ್ಕೋರ್ ಮ್ಯಾಟ್ರೇ ಆಗೋದಿಲ್ಲ. ಯಾಕೆ ಅಂತ ಅಂದರೆ ನಿಮ್ಮ ಸ್ಕೋರಿಂದ ನಿಮ್ಮ ಕೋರ್ಸು ಡಿಪೆಂಡ್ ಆಗೋದಿಲ್ಲ, ನಿಮ್ಮ ಇಂಟ್ರೆಸ್ಟ್ ಮೇಲೆ ನಿಮ್ಮ ಕೋರ್ಸು ಡಿಪೆಂಡ್ ಆಗ್ತದೆ, ಅರ್ಥ ಆಯ್ತಾ? ನೀವು ಆರ್ಟ್ಸ್ ಮಾಡಬೇಕು, 99 ಮಾಡಿದ್ರು ಆರ್ಟ್ಸ್ ಮಾಡ್ಬೋದು, ಯಾಕಂದರೆ ನಿಮಗೆ ಇಂಟ್ರೆಸ್ಟ್ ಇದೆ, ಮಾಡ್ತೀರಾ. ಮುಂದೆ ಏನೋ ಒಂದು ಹೋಪ್ ಇದೆ ನಿಮಗೆ, ಯಾವುದೋ ಒಂದು ಜಾಬ್ ಮಾಡ್ತೀರಾ, ಒಂದು ಗೋಲನ್ನು ಇಟ್ಕೊಂಡಿರ್ತೀರಾ. ಸೊ ಆ ಥರ ನಿಮಗೆ ಇಂಟ್ರೆಸ್ಟ್ ಮೇಲೆ ಬರ್ತದೆ. ಜಸ್ಟ್ ನಾನು ಒಂದು ಎಕ್ಸಾಂಪಲ್ ತಗೊಂಡಿದ್ದೀನಿ ಮಾರ್ಕ್ಸನ್ನ, ತುಂಬ ಜನ ಕೇಳ್ತಾ ಇದ್ದೀರಿ ಮಾರ್ಕ್ಸ್ ಅಂತ, ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಇದನ್ನೇ ನೋಡ್ಕೋಬೇಡಿ, ಜಸ್ಟ್ ಎಕ್ಸಾಂಪಲ್ ಮತ್ತೆ ಹೇಳ್ತಾ ಇದ್ದೀನಿ. ನಂತರ ಈಗ first year second year arts ಆಯಿತು. ನೆಕ್ಸ್ಟ್ ಯಾವ ಕೋರ್ಸು? PUC ಆದಮೇಲೆ ಮತ್ತೆ ಆರ್ಟ್ಸಲ್ಲಿ ಯಾವೆಲ್ಲ ಕೋರ್ಸ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಆಫ್ಟರ್ PUC arts ಯಾವುದೆಲ್ಲ ಮಾಡ್ಬೋದು? ನೀವು BA ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಡಿಗ್ರಿ ಗೊತ್ತೀನಿ, ಡಿಗ್ರಿ ಇದು BA ಮಾಡ್ಬೋದು. BA ಅಂದ್ರೆ ಏನು? ಬ್ಯಾಚುಲರ್ ಆಫ್ ಆರ್ಟ್ಸು, ಕಲಾ ವಿಭಾಗದಲ್ಲಿ ಪದವಿ ಕನ್ನಡದಲ್ಲಿ ಇದು. ಮತ್ತು ಇಲ್ಲಿ ಟೈಪ್ಗಳು ಬರ್ತವೆ ನಿಮಗೆ. BA ಮಾಡ್ಬೋದು. ಮತ್ತು BAಯಲ್ಲಿ ಯಾವೆಲ್ಲ ಟೈಪ್ ಮಾಡ್ಬೋದು? BA finance ಮಾಡ್ಬೋದು, BA any language ಕೂಡ ಮಾಡ್ಬೋದು. ನೀವು ಯಾವುದೋ ಒಂದು ಸಬ್ಜೆಕ್ಟ್ ತೊಗೋಬೋದು, ಎಕನಾಮಿಕ್ಸ್ ತೊಗೋಬೋದು, ಈ ರೀತಿ ತೊಗೋಬೋದು. ಮತ್ತು BA journalism ಮತ್ತು ಮಾಸ್ ಕಮ್ಯುನಿಕೇಷನ್ ಮಾಡ್ಬೋದು. ಜರ್ನಾಲಿಸಮು ವೆರಿ ಈಗ ಪಾಪ್ಯುಲರ್ ಇದೆ, ಮತ್ತು ಮಾಸ್ ಕಮ್ಯುನಿಕೇಷನ್ ಕೂಡ ಒಂದು ಪಾಪ್ಯುಲರ್ ಇರೋದು, ಅರ್ಥ ಆಯ್ತಾ? ಮತ್ತು BA advertisement ಕೂಡ ಮಾಡ್ಬೋದು. ಸೊ ಅಡ್ವರ್ಟೈಸ್ಮೆಂಟ್ ಮೇಲೆ ವರ್ಕ್ ಮಾಡಬೇಕಂದ್ರೆ BAನು ಮಾಡ್ಬೋದು. ಮತ್ತು BA retail management ಮಾಡ್ಬೋದು. ಸೊ ಇಷ್ಟೆಲ್ಲ ಕೋರ್ಸ್ವೆ ಆಫ್ಟರ್ PUC arts, ಅರ್ಥ ಆಯ್ತಾ? ನೀವೇನಾದರೂ ಪದವಿ ಮಾಡ್ತೀರಾ ಅಂದರೆ, ಡಿಗ್ರಿ ಮಾಡ್ತೀರಾ ಅಂದರೆ ಇವೆಲ್ಲ ಕೋರ್ಸ್ಗಳು ನಿಮಗೆ ಸಿಗ್ತವೆ. ಇನ್ನೂ ಜಾಸ್ತಿನೇ ಇವೆ. ಜಸ್ಟ್ ನಾನು ಮೋಸ್ಟ್ ಮೇನಾಗಿ ಕೇಳೋದೆಲ್ಲರೂ ಜಾಬ್ ಎಲ್ಲ ಸಿಗ್ತವೆ. ಸೊ ನಾನು PUCಯಲ್ಲಿ ಆರ್ಟ್ಸ್ ತೊಗೊಂಡೆ, ನೆಕ್ಸ್ಟ್ ನನಗೆ ಜಾಬ್ ಯಾವೆಲ್ಲ ಸಿಗ್ಬೋದು? ಸೊ ನೀವು PUCಯಲ್ಲಿ ಆರ್ಟ್ಸ್ ತೊಗೊಂಡ್ಬಿಟ್ಟು ಡಿಗ್ರಿ ಮಾಡಿದ ನಂತರ ಯಾವೆಲ್ಲ ಜಾಬ್ ಸಿಗ್ಬೋದು ನೋಡಿ. ನೀವು IAS ಎಕ್ಸಾಮನ್ನು ಬರಿಬೋದು, IPS exam ಬರಿಬೋದು, ಈ ರೀತಿ ದೊಡ್ಡ ಹುದ್ದೆಗಳ ಎಕ್ಸಾಮ್ ಬರಿಬೋದು. ಮತ್ತು UPSC ಅಂತ ದೊಡ್ಡ ದೊಡ್ಡ ಹುದ್ದೆಗಳ ಎಕ್ಸಾಮನ್ನು ಬರಿಬೋದು, ಅರ್ಥ ಆಯ್ತಾ? ಮತ್ತು KAS, KPS etcetera ಈ ರೀತಿ ತುಂಬ ಅಂದರೆ ತುಂಬ ಆಪರ್ಚುನಿಟಿ. ಸೊ ಎಲ್ಲ ಕೋರ್ಸಿಗೆ ಅದರದ್ದಾದ ವೇಟೇಜ್ ಇದೆ, ಅದರದ್ದೇ ಆದ ಜಾಬ್ ಇವೆ, ಅರ್ಥ ಆಯ್ತಾ? ಸೊ ಇದು ಈ ಒಂದು ಜಾಬ್ ಆಪರ್ಚುನಿಟಿ ಮೇಲೆ ನಿಮಗೆ ಯಾವ ಕೋರ್ಸ್ ಬೇಕಾದ್ರೂ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಆರ್ಟ್ಸ್ ಮಾಡಿದರೆ ಇವೆಲ್ಲ ಜಾಬ್ಗಳು ಸಿಗ್ತವೆ, ನೋಡ್ಕೊಳ್ಳಿ. ಇದೇ ಹೆಚ್ಚು ಇದೇ ಕಡಿಮೆ ಅಂತ ಇರೋದಿಲ್ಲ, ಆಲ್ಮೋಸ್ಟು ಎಲ್ಲ ಕೋರ್ಸ್ಗಳು ಸಮಾನವಾದದ್ದು, ಅರ್ಥ ಆಯ್ತಾ? ಎಲ್ಲಕ್ಕೂ ಕೂಡ ಒಳ್ಳೆಯ ಜಾಬ್ಗಳಿವೆ. ಇಲ್ಲಿ KPSC ಆಯಿತು, ಅದರ್ ಗೌರ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಬರಿಬೋದು ನಾವು, ಅಥವಾ ಜಾಬ್ಸ್ಗಳನ್ನ ಬರಿಬೋದು. ಕಾಂಪಿಟೇಟಿವ್ ಎಕ್ಸಾಮ್ ಕರೀತಾರಲ್ಲ, ನಿಮಗೆ ಗೊತ್ತಿದೆ ಕಾಂಪಿಟೇಟಿವ್ ಎಕ್ಸಾಮ್ಸು ಈಗೆಲ್ಲ SDF FD ಆಗಿರ್ಬೋದು. ಸೊ ತುಂಬ ಇವೆ, ಎಕ್ಸಾಂಪಲ್ ಹೇಳಿದ್ ನಾನು. ಮತ್ತು ಪ್ರೈವೇಟ್ ಸೆಕ್ಟರ್ ಜಾಬ್ಸ್ ಕೂಡ ನೀವು ಮಾಡ್ಬೋದು. ಕಂಪನಿಯಲ್ಲಿ ಪ್ರೈವೇಟ್ ಜಾಬ್ ಇರ್ತವೆಲ್ಲ, ಅವನು ಕೂಡ ಮಾಡ್ಬೋದು. ಇದು ಯಾರು ಆರ್ಟ್ಸ್ ಮಾಡಿದವರು, BA ಮಾಡಿದವರು, ಅರ್ಥ ಆಯ್ತಾ? ಇವು ನೆಕ್ಸ್ಟು ತುಂಬ ಜನ ಕಾಮರ್ಸ್ ಮಾಡ್ತೇನೆ ಅಂತಿದ್ದೀರಿ. ಕಾಮರ್ಸ್ ಬಗ್ಗೆ ನೋಡೋಣ. ಕಾಮರ್ಸ್ ಅಂದರೆ ಏನು? ವಾಣಿಜ್ಯ. ಡ್ಯೂರೇಷನು 2 ವರ್ಷ ಇರ್ತದೆ, ಅಂದರೆ SSLC ನಂತರ 2 ವರ್ಷ, ಫಸ್ಟ್ PUC second PUC, ಅರ್ಥ ಆಯ್ತಾ? ಇಲ್ಲಿ ಸಬ್ಜೆಕ್ಟ್ ಯಾವೆಲ್ಲ ಇರ್ತವೆ ಅಂದರೆ ಅಕೌಂಟೆನ್ಸಿ ಇರ್ತದೆ, ಬಿಸ್ನೆಸ್ ಸ್ಟಡೀಸ್ ಇರ್ತದೆ, ಮತ್ತು ಎಕನಾಮಿಕ್ಸ್ ಇರ್ತದೆ, ಕಂಪ್ಯೂಟರ್ ಸೈನ್ಸ್ ಇರ್ತದೆ, ಕೆಲವೊಂದು ಕಡೆ ಮ್ಯಾಥಮೆಟಿಕ್ಸು ಇರ್ಬೋದು, ಅರ್ಥ ಆಯ್ತಾ? ಮತ್ತು ರೀಜನಲ್ ಲ್ಯಾಂಗ್ವೇಜ್ ಅಂದರೆ ಸ್ಥಳೀಯ ಭಾಷೆ ಇರ್ತದೆ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಈಸಿ ಆರ್ ಟಫ್ ತುಂಬ ಜನ ಕೇಳ್ತಾ ಇದ್ರಿ, ಪರವಾಗಿಲ್ಲ, ಒಂದು ಮಟ್ಟಿಗೆ ಈಸಿ ಇರ್ತದೆ, ಅರ್ಥ ಆಯ್ತಾ? ಸೊ ಆಲ್ಮೋಸ್ಟು ನೀವು ಮ್ಯಾನೇಜ್ ಮಾಡ್ಬೋದು, ಈಸಿ ಇರ್ತದೆ. ಮಾರ್ಕ್ಸು ತುಂಬ ಜನ ಕೇಳ್ತಾ ಇದ್ರಿ, ಮಾರ್ಕ್ಸು ಮ್ಯಾಟರ್ ಆಗೋದಿಲ್ಲ, ಬಟ್ ಆದರೂ ಹೇಳ್ತೀನಿ, 45% 99% ಮಾತ್ರ ಇರೋರು PUCಯಲ್ಲಿ ಕಾಮರ್ಸನ್ನು ತೊಗೋಬೋದು, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಕೇಳೋ ಪ್ರಶ್ನೆ, ಆಫ್ಟರ್ PUC commerce ಯಾವೆಲ್ಲ ಕೋರ್ಸನ್ನು ಮಾಡ್ಬೋದು? ಈಗ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮುಗೀತು, PUC ಮುಗೀತು, ನಂತರ ಯಾವೆಲ್ಲ ಕೋರ್ಸ್ ಮಾಡ್ಬೋದು? ಆಫ್ಟರ್ PUC ಯಾವೆಲ್ಲ ಮಾಡ್ಬೋದು ಅಂದರೆ BComನ್ನು ಮಾಡ್ಬೋದು, ಡಿಗ್ರಿ ಮಾಡ್ಬೋದು BComನ್ನು, ಅದ್ರ ಜೊತೆಗೆ CA, ಇವೆಲ್ಲ ಪ್ರೊಫೆಷ್ನಲ್ ಕೋರ್ಸಸ್ಸು, CA CSL ಇವೆಲ್ಲ ಪ್ರೊಫೆಷ್ನಲ್ ಕೋರ್ಸಸ್ಸು BCom ಜೊತೆಗೆ ಮಾಡ್ಬೋದು, ಅರ್ಥ ಆಯ್ತಾ? ಸಪ್ರೇಟಾಗಿ ಕೂಡ ಮಾಡ್ಬೋದು, BCom ಜೊತೆಗೇ ಮಾಡ್ಬೋದು. ಈ ರೀತಿ ಕೋರ್ಸ್ಗಳಿವು. BCom ಅಂದ್ರೆ ಏನು? ಬ್ಯಾಚುಲರ್ ಆಫ್ ಕಾಮರ್ಸು, ವಾಣಿಜ್ಯ ವಿಭಾಗದಲ್ಲಿ ಪದವಿ. ಮತ್ತು CA ಮಾಡ್ಬೋದು ನೀವು, ಚಾರ್ಟೆಡ್ ಅಕೌಂಟೆನ್ಸಿ ಮಾಡ್ಬೋದು. ಮತ್ತು CS ಅಂದರೆ ಕಂಪನಿ ಸೆಕ್ರೆಟರಿ ಆಗ್ಬೋದು, CAA cost and works ಅಕೌಂಟೆನ್ಸಿನೂ ಮಾಡ್ಬೋದು, BBA ಅಂದರೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡ್ಬೋದು, ಬ್ಯಾಚುಲರ್ ಆಫ್ ಎಕನಾಮಿಕ್ಸು ಮಾಡ್ಬೋದು. ನೋಡಿ, ಇಷ್ಟೆಲ್ಲ ಆಪರ್ಚುನಿಟಿ ಇನ್ನೂ ಕೂಡ ನಾನು ಕೊಟ್ಟಿಲ್ಲ ಇಲ್ಲಿ, ಜಸ್ಟ್ ಪಾಪ್ಯುಲರ್ ಮಾತ್ರ. ಇಲ್ಲಿ ತುಂಬ ಅಂದರೆ ತುಂಬ ಪಾಪ್ಯುಲರ್ ಇವು. CA ಅಂತೂ ಮೇನ್ ಆಗಿ ತುಂಬ ಅಂದರೆ ತುಂಬ ಪಾಪ್ಯುಲರು, CS ಎಲ್ಲ ಕೂಡ ಪಾಪ್ಯುಲರ್ ಜಾಬ್ಸೇ, ಅರ್ಥ ಆಯ್ತಾ? ಸೊ ನೀವು ಆಫ್ಟರ್ PUC commerce ಈ ಕೋರ್ಸ್ ಮಾಡಿಬಿಟ್ಟು ಮುಂದೆ ಜಾಬ್ ಕೇಳ್ತಾ ಇದ್ರಿ, ಜಾಬ್ ಯಾವೆಲ್ಲ ಮಾಡ್ಬೋದು ಅಂತ.
ಜಾಬ್ ಅಪಾರ್ಚುನಿಟೀಸ್, ಉದ್ಯೋಗಗಳು ಯಾವೆಲ್ಲ ಸಿಗ್ಬೋದು ನಿಮಗೆ? ಮೊದಲಾಗಿ ಅಕೌಂಟೆಂಟು, ಮೇನ್ ಇಂಪಾರ್ಟೆಂಟು ಅಕೌಂಟೆಂಟಾಗಿ ವರ್ಕ್ ಮಾಡ್ಬೋದು. ನಂತರ ನೀವು ಅಕೌಂಟ್ ಎಕ್ಸಿಕ್ಯೂಟಿವ್, ಬಿಸ್ನೆಸ್ ಎಕ್ಸಿಕ್ಯೂಟಿವ್. ನಿಮಗೆಲ್ಲ ಅರ್ಥ ಆಗೋದಿಲ್ಲ, ಯಾವಾಗ ನೀವು ಕಾಮರ್ಸ್ ಮಾಡ್ತೀರಲ್ವ, ಅವಾಗ ಅಕೌಂಟ್ ಅಂದರೆ ಏನು, ಸೊ ಬಿಸ್ನೆಸ್ ಅಂದರೆ ಏನು, ಎಕ್ಸಿಕ್ಯೂಟಿವ್ ಅಂದರೆ ಏನು, ಪ್ರತಿಯೊಂದು ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಈಗ ಫೈನಾನ್ಸ್ ಮ್ಯಾನೇಜರ್ ಆಗ್ಬೋದು ನೀವು, ಚಾರ್ಟೆಡ್ ಅಕೌಂಟೆಂಟ್ ಆಗ್ಬೋದು, ಮೋಸ್ಟ್ ಪಾಪ್ಯುಲರ್ ಇವೆಲ್ಲ. ಮತ್ತು UPSC ಅಂತ ಎಕ್ಸಾಮ್ ಇರ್ಬೋದು. ಜಸ್ಟ್ ಆರ್ಟ್ಸ್ ಅವ್ರಿಗೆ ಮಾತ್ರ ಇಲ್ಲವು, ಕಾಮರ್ಸ್ ಅವರು ಕೂಡ UPSC exam ಇರ್ಬೋದು, IAS ಇರ್ಬೋದು, IPS ಇರ್ಬೋದು, ನಿಮಗೆಲ್ಲ ಗೊತ್ತಿದ್ದವು. ಮತ್ತು KPSC ಅಂತ ದೊಡ್ಡ ದೊಡ್ಡ ಎಕ್ಸಾಮ್ ಇರ್ಬೋದು. KPSCಯಲ್ಲಿ KAS ಬರ್ತದೆ, KPS ಬರ್ತದೆ, ಎಕ್ಸೆಟ್ರಾ ತುಂಬ ಬರ್ತವೆ. ಮತ್ತು ಪ್ರೈವೇಟ್ ಸೆಕ್ಟರ್ ಜಾಬ್ಸ್ ಕೂಡ ಮಾಡ್ಬೋದು ನೀವು, ಕಂಪ್ನೀಸ್ ಆಗಿರ್ಬೋದು ಈ ರೀತಿ. ಮತ್ತು ಪ್ರೈವೇಟ್ ಎಂಪ್ಲಾಯ್ ಕೂಡ ನೀವು ಆಗ್ಬೋದು, ಜೊತೆಗೆ ಬಿಸ್ನೆಸ್ ಕೂಡ ಮಾಡ್ಬೋದು ನೀವು, ಬಿಸ್ನೆಸ್ ಮ್ಯಾನ್ ಆಗ್ಬೋದು, ನಿಮ್ಮದೇ ಒಂದು ಸ್ವಂತ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಅರ್ಥ ಆಯ್ತು ಅನ್ಕೋತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಇದನ್ನ ಮಾಡ್ಬೋದು. ಅರ್ಥ ಆಯ್ತಾ? ನಿಮಗೆ ಈಗ ಗೊತ್ತಾಗೋದಿಲ್ಲ, ಯಾವಾಗ ನೀವು ಕಾಮರ್ಸ್ ಮಾಡ್ತೀರಲ್ವ ಅವಾಗ ಎಲ್ಲ ಕೂಡ ಅರ್ಥ ಆಗ್ತದೆ. ನೆಕ್ಸ್ಟು ಸೈನ್ಸು, ತುಂಬ ಜನ ಸಜೆಸ್ಟ್ ಮಾಡೋದು ನಿಮಗೆ ಸೈನ್ಸು. ಸೈನ್ಸಲ್ಲಿ ಯಾವೆಲ್ಲ ಕೋರ್ಸ್ ಬರ್ತವೆ, ಸೈನ್ಸಿಗೆ ಎಷ್ಟು ಡಿಮ್ಯಾಂಡ್ ಇದೆ, ಸೊ ಈಸಿನ ಟಫ್ ಯಾರೆಲ್ಲ ಮಾಡ್ಬೋದು, ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸೈನ್ಸು ಅಂದರೆ ವಿಜ್ಞಾನ, ಡ್ಯೂರೇಷನು 2 ವರ್ಷ ಇರ್ತದೆ. ಸಬ್ಜೆಕ್ಟು ನಿಮಗೆ ಸಬ್ಜೆಕ್ಟಲ್ಲಿ ಚಾಯ್ಸ್ ಇರ್ತವೆ. ಯಾವೆಲ್ಲ ಚಾಯ್ಸ್ ಅಂದರೆ PCMB ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು, ಬಯಾಲಜಿ. ಮತ್ತು ಇನ್ನೊಂದು ಬರ್ತದೆ PCMC ಅಂತ, ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಬರ್ತದೆ. ಏನು ಚೇಂಜ್ ಆಗ್ತದೆ ಅಂದರೆ ಬಯಾಲಜಿ ಬದಲಿಗೆ ಕಂಪ್ಯೂಟರ್ ಸೈನ್ಸ್ ಇರ್ತದೆ. ನೀವು ಯಾವ ತಗೋತೀರಾ ಅದ್ರ ಮೇಲೆ ಡಿಪೆಂಡು. ಇನ್ ಕೇಸ್ ನೀವು ಮೆಡಿಕಲ್ ಫೀಲ್ಡ್ ಹೋಗ್ಬೇಕಂದ್ರೆ PCMBನೇ ತಗೊಳ್ಳಿ, ಮತ್ತು PCMC ತೊಗೊಂಡ್ರೆ ಬರೋದಿಲ್ಲ. ಯಾರೆಲ್ಲ ಮೆಡಿಕಲ್ ತೊಗೋತೀರಾ ಅವರಿಗೆ ಬಯಾಲಜಿ ಕಂಪಲ್ಸರಿ. ಆದ್ದರಿಂದ ಮೆಡಿಕಲ್ ಫೀಲ್ಡ್ಗೆ ಎಲ್ಲ ಹೋಗ್ತೀರಾ ಅವರು PCMB ತೊಗೊಳ್ಳಿ. ಸೊ ಇಂಜಿನಿಯರಿಂಗ್ ಇದ್ದವರು ತಗೋಬೇಕು ಅಂದ್ಕೊಂಡವರು ಅವರು PCMC ತೊಗೊಂಡ್ರೆ ಪರವಾಗಿಲ್ಲ. ಅರ್ಥ ಆಯ್ತಾ? ಆಲ್ಮೋಸ್ಟು PCMB ತಗೊಳ್ಳಿ. ನೆಕ್ಸ್ಟು SSLC score 65% 100% ತೊಗೋಬೋದು. ಇಲ್ಲೂ 60ಕ್ಕಿಂತ ಕಡಿಮೆ ಆದರೂ ಕೂಡ ಮಾಡ್ಬೋದು. ಜಸ್ಟ್ ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡು. ಮುಂದೆ ನಿಮಗೆ ನಾನು ಕಲಿತೆ ಕಲ್ತೀನಿ ಅಂತ ಯಾರಿಗೆಲ್ಲ ಕಾನ್ಫಿಡೆನ್ಸ್ ಇದೆ ಅವರು ಮಾಡ್ಬೋದು. ರಿಸಲ್ಟ್ ಡಿಪೆಂಡ್ ಆಗೋದಿಲ್ಲ, ಆಲ್ಮೋಸ್ಟ್ ರಿಸಲ್ಟ್ ಡಿಪೆಂಡ್ ಆಗ್ತದೆ, ಕೆಲವೊಂದ್ಸಲ ಆಗ್ತದೆ. ಯಾಕಂದರೆ ನಿಮಗೆ PUCಲಿ ಕಷ್ಟ ಆಗಬಾರ್ದಲ್ಲ, ನೆಕ್ಸ್ಟು ಸೈನ್ಸಲ್ಲಿ ಕಷ್ಟ ಆಗಬಾರ್ದು. ಆದ್ದರಿಂದ 65% 100% ಯಾರು ಕೊಡೋ ಬೇಕಾದರೂ ನೀವು PUCಯಲ್ಲಿ ಸೈನ್ಸನ್ನು ತಗೋಬೋದು. ಅರ್ಥ ಆಯ್ತಾ? ಈಸಿ ಆರ್ ಟಫು ನೋಡಿ, ಸ್ವಲ್ಪ ಸೈನ್ಸ್ ಅಂದಮೇಲೆ ಟಫ್ ಇದ್ದೇ ಇರ್ತದೆ. ಅರ್ಥ ಆಯ್ತಾ? ನಿಮಗೆಲ್ಲ ಗೊತ್ತಿದೆ, ಸೈನ್ಸ್ ಅಂದಮೇಲೆ ಒಂದು ಸ್ವಲ್ಪ ಟಫ್ ಇದ್ದೇ ಇರ್ತದೆ. ಇಲ್ಲಿ ಬಂದ್ಬಿಟ್ಟು ಈಸಿ 20% ಇರ್ತದೆ, ಟಫ್ 80% ಇರ್ತದೆ, ಸ್ವಲ್ಪ ಕಠಿಣ ಇರ್ತದೆ ಸೈನ್ಸು. ಯಾಕೆ ಕಠಿಣ ಅಂತ ತುಂಬ ಜನ ಕೇಳ್ತೀರಾ, ಅದನ್ನು ಕೂಡ ಹೇಳ್ಬಿಡ್ತೇನೆ ನೋಡಿ. ಯಾಕಂತಂದರೆ SSLCವರೆಗೆ ನೀವು ಕನ್ನಡ ಮೀಡಿಯಮಲ್ಲಿ ಕಲ್ತಿರ್ತೀರ, SSLCಯಲ್ಲಿ ಕನ್ನಡ ಮೀಡಿಯಮ್ವರೆಗೆ ಕಲ್ತಿರ್ತೀರ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಫಸ್ಟ್ ಇಯರ್ಲಿ ಸೆಕೆಂಡ್ ಇಯರ್ಲಿ ನಿಮಗೆ ಇಂಗ್ಲೀಷ್ ಮೀಡಿಯಮ್ ಬರ್ತದೆ, PUCಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಬರ್ತದೆ, ಎಲ್ಲ ಕೂಡ ಜಸ್ಟು ಕನ್ನಡ ಬಿಟ್ಟು, ಕನ್ನಡ ಸಬ್ಜೆಕ್ಟ್ ಬಿಟ್ಟು ಎಲ್ಲ ಕೂಡ ಇಂಗ್ಲೀಷು. ಆದ್ದರಿಂದ ಸ್ವಲ್ಪ ಟಫ್ ಆಗ್ತದೆ. ಅರ್ಥ ಆಯ್ತಾ? ಸ್ವಲ್ಪ 80% ಟಫ್ ಆಗಿ ಆಗ್ತದೆ ನಿಮಗೆ. ಆದರೂ ಕೂಡ ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಮಾಡ್ಬೋದು. ಚೆನ್ನಾಗಿ ಅಭ್ಯಾಸ ಮಾಡಿದರೆ ಚೆನ್ನಾಗಿ ಸೈನ್ಸ್ ಕೂಡ ನೀವು ಒಳ್ಳೆ ಜಾಬ್ ಕೂಡ ಇವೆ. ಮುಂದೆ ಹೇಳ್ತಾ ಹೋಗ್ತೀನಿ ಜಾಬ್ ಕೂಡ ನಿಮಗೆ. ಈಗ ಆಫ್ಟರ್ PUC science ಆಯಿತು, ಸೆಕೆಂಡ್ ಇಯರ್ ಮುಗೀತು ಸೈನ್ಸು, ನೆಕ್ಸ್ಟ್ ಯಾವೆಲ್ಲ ಕೋರ್ಸ್ ಮಾಡ್ಬೋದು ನೋಡೋಣ. BSc ಮಾಡ್ಬೋದು. BSc ಅಂದರೆ ಬ್ಯಾಚುಲರ್ ಆಫ್ ಸೈನ್ಸ್ ಮಾಡ್ಬೋದು, ವಿಜ್ಞಾನ ವಿಭಾಗದಲ್ಲಿ ಪದವಿ. ಸೊ ಯಾವ ರೀತಿ ನಿಮಗೆ ಸೆಕೆಂಡ್ ಇಯರ್ ಕಾಮರ್ಸ್ ಮಾಡಿದ ಮೇಲೆ BCom ಇವೆ, BA ಇವೆ. ಅದೇ ರೀತಿ PUC science ನಂತರ ಡಿಗ್ರಿ ಮಾಡ್ಬೋದು. ಯಾವುದು? BSc, Bachelor of Science ಮಾಡ್ಬೋದು. ನಂತರ BSc, ಮತ್ತೊಂದು BSc ಅಂದರೆ ಇನ್ನು ಫಾರ್ಮ್ ಸೈನ್ಸ್ ಕೋರ್ಸಸ್ಸು, ಫಾರ್ಮ್ ಸೈನ್ಸ್ ಕೋರ್ಸಲ್ಲಿ BSc ಮಾಡ್ಬೋದು. ನಂತರ ನಿಮಗೆ ಅದರಲ್ಲಿ ಮತ್ತೆ ಕೋರ್ಸ್ ಬರ್ತವೆ. ವೆಟರ್ನಲ್ಲಿ ಅಗ್ರಿಕಲ್ಚರ್ ಬರ್ತವೆ, ಹಾರ್ಟಿಕಲ್ಚರ್ ಬರ್ತದೆ, ಹಾರ್ಟಿಕಲ್ಚರ್ ಇರ್ತದೆ, ಸಾರಿ, ಹಾರ್ಟಿಕಲ್ಚರ್ ಬರ್ತದೆ. ಈ ರೀತಿ ಡೇರಿ ಮಿಲ್ಕ್ ಆಗಿರ್ಬೋದು. ಇಲ್ಲಿ ನಿಮಗೆ ಅರ್ಥ ಆಗೋದಿಲ್ಲ, ಯಾವಾಗ ಕೋರ್ಸ್ ಮಾಡ್ತೀರ ಅವಾಗ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ನಿಮಗೆ ಗೊತ್ತಿಲ್ಲದೆ ಸೈನ್ಸ್ ಮೇಲೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಸೊ ಏನೆಲ್ಲ ಇವು ಹಾರ್ಟಿಕಲ್ಚರ್ ಅಂದರೆ ಏನು ಪ್ರತಿಯೊಂದು ಹೇಳ್ತೇನೆ. ಸೊ ವೇಟ್ ಮಾಡಿ. ನಂತರ BSc nursing ಮಾಡ್ಬೋದು ನೀವು. ನಂತರ BSc in computer science ಮಾಡ್ಬೋದು. ಇಂಜಿನಿಯರಿಂಗ್ BE BTech ಮಾಡ್ಬೋದು. ಮತ್ತು ಮೆಡಿಕಲ್ ಫೀಲ್ಡಲ್ಲಿ ಮಾಡ್ಬೋದು ನೀವು. ಯಾವಾಗ ಮೆಡಿಕಲ್ ಫೀಲ್ಡಲ್ಲಿ ಮತ್ತೆ ನಿಮಗೆ ಟೈಪ್ಸ್ ಬರ್ತವೆ. ಯಾವ್ಯಾವು? MBBS ಮಾಡ್ಬೋದು, BDS ಮಾಡ್ಬೋದು, BMS ಮಾಡ್ಬೋದು, BHMS ಮಾಡ್ಬೋದು, BUMS ಮಾಡ್ಬೋದು. ನೋಡಿ, ಸೈನ್ಸಲ್ಲಿ ತುಂಬ ಅಂದರೆ ತುಂಬ ಆಪ್ಷನ್ಸ್ ಇವೆ. ಸೊ ಆರ್ಟ್ಸು ಕಾಮರ್ಸ್ಗಿಂತ ಸೈನ್ಸಲ್ಲಿ ತುಂಬ ಅಂದರೆ ತುಂಬ ಆಪ್ಷನ್ಸ್ ಇವೆ. ಆದರೆ ನಿಮಗೆ ತುಂಬ ಜನ ಸಜೆಸ್ಟ್ ಮಾಡೋದು ಸೈನ್ಸನ್ನೇ. ಆದರೂ ಕೂಡ ಎಲ್ಲ ಕೋರ್ಸಸ್ಸು ಸಮಾನವಾದದ್ದು. ಅರ್ಥ ತಲೆ ಇಟ್ಕೊಳ್ಳಿ, ಎಲ್ಲ ಕೋರ್ಸಸ್ಸು ಸಮಾನವಾದದ್ದು. ಸೊ ಅದು ಇದು, ಅದು ಟಾಪ್ ಇದು ಟಾಪ್ ಅಂತೆಲ್ಲ, ಎಲ್ಲದಕ್ಕೂ ಜಾಬ್ ಇದ್ದೇ ಇವೆ, ಹೈಯೆಸ್ಟ್ ಜಾಬ್ ಇವೆ. ನಂತರ you can first crack. ನೀವು KCET exam ಬರಿಬೋದು. KCET exam ಬರೆದ್ಬಿಟ್ಟು ನೀವು ಮೆಡಿಕಲ್ ಫೀಲ್ಡ್ ಹೋಗ್ಬೋದು. ಅರ್ಥ ಆಯ್ತಾ? ಕಂಪಲ್ಸರಿ KCET ಮತ್ತು ನೀಟ್ ಎಕ್ಸಾಮು ಬರೀಲೇಬೇಕು ಮೆಡಿಕಲ್ ಫೀಲ್ಡ್ಗೆ. ನೀಟ್ ಎಕ್ಸಾಮು ಮೆಡಿಕಲ್ ಫೀಲ್ಡ್ಗೆ ಹೋಗ್ಬೇಕಂದ್ರೆ ನೀಟ್ ಎಕ್ಸಾಮು ಕ್ಲಿಯರ್ ಮಾಡ್ಕೋಬೇಕು. ಅಲ್ಲಿ ರ್ಯಾಂಕಿಂಗ್ ಬರ್ತದೆ. ನೀವು ರ್ಯಾಂಕಿಂಗ್ ಬಂದರೆ ಮೆಡಿಕಲ್ ಫೀಲ್ಡನ್ನು ಮಾಡ್ಬೋದು. KCET exam ನಿಮಗೆ ಇಂಜಿನಿಯರಿಂಗ್ ಮಾಡೋಕೆ ಸಹಾಯ ಆಗ್ತದೆ. ಅರ್ಥ ಆಯ್ತಾ? KCET ಅಂದರೆ ಏನು? ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟು. ಮತ್ತು ನೀಟ್ ಅಂದರೆ ಏನು? National Eligibility Common Entrance Test ಅಂತ ಅರ್ಥ. ಅರ್ಥ ಆಯ್ತಾ? ಮತ್ತು JEE ತುಂಬ ಜನ ಕೇಳಿರ್ತಾರ. ಅಂದರೆ ಏನು? Joint entrance exam. JEE ಬಂದ್ಬಿಟ್ಟು ನೀವು BScಲಿ ಸೇರ್ಕೋಬೋದು, ಡೈರೆಕ್ಟು BSc ಸೇರ್ಕೋಬೋದು. ಕೆಲವೊಂದಿಷ್ಟು ಎಕ್ಸಾಮ್ಸು JEE ಬರ್ಬಿಟ್ಟು BScಲಿ ತಿಳ್ಕೊತಾರೆ. ಅರ್ಥ ಆಯ್ತಾ? ಆಲ್ಮೋಸ್ಟು ನೀಟ್ ಎಕ್ಸಾಮು ಮೆಡಿಕಲ್ ಬರ್ತದೆ, KCET exam engineering ಬರ್ತದೆ. ಅರ್ಥ ಆಯ್ತಾ? ಸೊ KCET ಕೆಲವೊಂದ್ಸಲ ಮೆಡಿಕಲ್ಗೆ ಬರ್ತದೆ. ಅರ್ಥ ಆಯ್ತಾ? ಸೊ ಈ ರೀತಿ ಸ್ವಲ್ಪ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತವೆ. ನಿಮಗೆ ಮುಂದೆ ಅರ್ಥ ಆಗ್ತದೆ, ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಎಂಟ್ರೆನ್ಸ್ ಎಕ್ಸಾಮ್ಸು ಯಾವೆಲ್ಲವೇ? KCET ಇದೆ, ನೀಟ್ ಇದೆ, JEE ಇದೆ ಮತ್ತು ICAR ಇದೆ. KCET exam ಬಂದ್ಬಿಟ್ಟು ನಮ್ಮ ಒಂದು ಕರ್ನಾಟಕದ KEA ನಡೆಸ್ತದೆ. ಮತ್ತು ನೀಟ್ ಏನು ನಡೆಸ್ತದೆ? NTAದವರು ನಡೆಸ್ತಾರೆ, ನ್ಯಾಷನಲ್ ಅವರು ನಡೆಸ್ತಾರೆ, NTAದವರು ನೀಟ್ ಎಕ್ಸಾಮ್ನ. ಮತ್ತು JEE exam ಕೂಡ ನೀಟ್ ಅವರು ನಡೆಸ್ತಾರೆ, ಸಾರಿ, NTA ಅವರು ನಡೆಸ್ತಾರೆ. JEE exam ಕೂಡ NTA ಅವರು ನಡೆಸ್ತಾರೆ. ಮತ್ತು ICAR exam ಕೂಡ NTA ಅವರು ನಡೆಸ್ತಾರೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಹೋಗೋಣ. ನಿಮಗೆ ಕೇಳೋದು ಜಾಬ್ ಬಗ್ಗೆನೇ ಕೇಳೋದು. ಜಾಬ್ ಆಪರ್ಚುನಿಟಿ ಯಾವೆಲ್ಲ, ಉದ್ಯೋಗಗಳು ಯಾವೆಲ್ಲ ಸಿಗ್ಬೋದು. ನೆಕ್ಸ್ಟು ನಾವು ಸೈನ್ಸ್ ಮಾಡಿದ ಮೇಲೆ ಜಾಬ್ ಯಾವೆಲ್ಲ ಸಿಗ್ಬೋದು. ನೀವು ಡಾಕ್ಟರ್ ಆಗ್ಬೋದು. ಡಾಕ್ಟ್ರಲ್ಲಿ ಮತ್ತೆ ಟೈಪ್ ಇವೆ. ಅಲೋಪತಿ ಆಗಿರ್ಬೋದು, ಆಯುರ್ವೇದಿಕ್ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಇವೆ. ಜಸ್ಟ್ ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಆ ಥರ. ಮತ್ತು ನೀವು ಇಂಜಿನಿಯರಿಂಗ್ ಮಾಡ್ಬೋದು. ಸೈನ್ಸ್ ಮಾಡಿದ ಮೇಲೆ ಇಂಜಿನಿಯರಿಂಗ್ ಮಾಡ್ಬೋದು. ಜಾಬ್ಸ್ ಇವೆಲ್ಲ. ಇಂಜಿನಿಯರಿಂಗ್ ಯಾವೆಲ್ಲ ಜಾಬ್ಸ್ ಸಿಗ್ತವೆ? ಮೊದಲನೇದಾಗಿ ಕಂಪ್ಯೂಟರ್ ಸೈನ್ಸು ಮತ್ತು ಇಂಜಿನಿಯರಿಂಗ್ ಮಾಡ್ಬೋದು.
ಮತ್ತು civil engineering, electronics and communication, mechanical engineering, agriculture engineering etcetera. ತುಂಬ ಅಂದರೆ ತುಂಬ ಅಂದರೆ ತುಂಬ. ಜಸ್ಟ್ ನಾನು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಸೊ ಇವೆಲ್ಲ ಮಾಡ್ಬೋದು. ಮತ್ತು BSc ಮಾಡ್ಕೊಂಡು ನರ್ಸಸ್ ಆಗಿ ಕೂಡ ಆಗ್ಬೋದು ನೀವು, ನರ್ಸ್ ಕೂಡ ಆಗ್ಬೋದು. ಮತ್ತು ಆಪ್ರೇಷನ್ ಥಿಯೇಟರ್ನಲ್ಲಿ ಕೂಡ ವರ್ಕ್ ಮಾಡ್ಬೋದು ನೀವು. ನೆಕ್ಸ್ಟು ಲ್ಯಾಬ್ ಟೆಕ್ನಿಷಿಯನ್ ಆಗ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು, ಕೆಮಿಕಲ್ ಅನಾಲಿಸ್ಟ್ ಆಗ್ಬೋದು, ಫುಡ್ ಆ್ಯಂಡ್ ಡ್ರಗ್ ಇನ್ಸ್ಪೆಕ್ಟರ್ ಆಗ್ಬೋದು, ಬಯೋಕೆಮಿಸ್ಟ್ ಆಗ್ಬೋದು. ಈ ರೀತಿ ತುಂಬ ಇವೆ, ನೋಡ್ಕೊಳ್ಳಿ ನೀವು. ನಂತರ ಪ್ರೋಗ್ರಾಮ್ ಕೂಡ ಆಗ್ಬೋದು, ಪ್ರೋಗ್ರಾಮರ್ ಆಗ್ಬೋದು, ಕೋಡರ್ಸ್ ಆಗ್ಬೋದು. ಇವೆಲ್ಲ ಇಂಜಿನಿಯರಿಂಗ್ ಮಾಡಿದವರಿಗೆ ತುಂಬ ಹೆಲ್ಪ್ ಆಗ್ತದೆ, ಅರ್ಥ ಆಯ್ತಾ? ನೆಕ್ಸ್ಟು PUCಯಲ್ಲಿ ಇಷ್ಟೆಲ್ಲ ಸೈನ್ಸ್ ತೊಗೊಂಡ್ಬಿಟ್ಟು ಇಷ್ಟೆಲ್ಲ ಜಾಬ್ ಸಿಗ್ತವೆ. ಇವು ಜಸ್ಟ್ ನಾನು ಕಡಿಮೆ ಹೇಳಿದ್ದೀನಿ, ಅಂದರೆ ತುಂಬ ಅಂದರೆ ತುಂಬ ಇವೆ. ಅದರಲ್ಲಿ ಟೈಪ್ಗಳು ಬರ್ತವೆ, ಅರ್ಥ ಆಯ್ತಾ? ನೀವು ಏನಾದ್ರು ಬೇಕಾದರೆ ಕಮೆಂಟ್ ಆದರೆ ಮಾಡಿ, ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಪ್ರತಿಯೊಂದು ಟಾಪಿಕ್ ಮೇಲೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಕಮೆಂಟ್ ಆದರೆ ಮಾಡಿ. ನೆಕ್ಸ್ಟ್ ತುಂಬ ಜನ ಕೇಳ್ತಾ ಇದ್ರಿ, ಡಿಪ್ಲೊಮಾ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಅಂತ. ನಿಮಗೆ ಕೂಡ ಡಿಪ್ಲೊಮಲ್ಲಿ ಯಾವೆಲ್ಲ ಕೋರ್ಸ್ ಇವೆ? ಡಿಪ್ಲೊಮಲ್ಲಿ ನಿಮಗೆ ಶಾರ್ಟೆಡ್ ಕೋರ್ಸ್ ಇರ್ತವೆ. PUCಯಲ್ಲಿ PUC ರೀತಿ ಇರೋದಿಲ್ಲ, PUC ಆದಮೇಲೆ ಡಿಗ್ರಿ ಮಾಡಬೇಕು ಈ ರೀತಿ ಇರೋದಿಲ್ಲ. ಡಿಪ್ಲೊಮಾ ವೆರಿ ಶಾರ್ಟೆಡ್ ಕೋರ್ಸು. ಎಲ್ಲ ಬೇಗ ಜಾಬ್ ಬೇಕು ಅನ್ಕೋತೀರಾ, ಅವರು ಡಿಪ್ಲೊಮಾ ಮಾಡ್ಬೋದು, ಅರ್ಥ ಆಯ್ತಾ? ಇಲ್ಲಿ ನಿಮಗೆ ಡ್ಯೂರೇಷನ್ 3 ವರ್ಷ ಇರ್ತದೆ, 3 ವರ್ಷ ಇರ್ತದೆ. SSLC ನಂತರ 3 ವರ್ಷ ಮಾಡ್ಬೋದು. ಇನ್ನು ಇಲ್ಲಿ ತುಂಬ ಟೈಪ್ ಬರ್ತವೆ, ಡಿಪ್ಲೊಮಲ್ಲಿ ತುಂಬ ಟೈಪ್ ಬರ್ತವೆ. ಯಾವೆಲ್ಲ ಅಂದರೆ diploma in nursing, diploma in banking, diploma in polytechnic, diploma in psychology, diploma in business. So ಇದೇ ರೀತಿ diploma in textile technology, plastic technology, web designing, ಈ ರೀತಿ ನಿಮಗೆ ಟೈಪ್ ಹೆಸರು ಬರ್ತವೆ, ಅರ್ಥ ಆಯ್ತಾ? ಇನ್ನು ಜಾಬ್ ಎಲ್ಲ ಸಿಗ್ಬೋದು ಡಿಪ್ಲೊಮಾ ಮಾಡಿದ್ಮೇಲೆ. ಜಾಬ್ ಎಲ್ಲ ಸಿಗ್ಬೋದು ಅಂದರೆ ಕರ್ನಾಟಕ ಗೌರ್ಮೆಂಟ್ ಎಕ್ಸಾಮ್ಸನ್ನು ಬರಿಬೋದು ನಾವು. ಕರ್ನಾಟಕ ಗೌರ್ಮೆಂಟ್ ನಡೆಸುವಂಥ ಎಕ್ಸಾಮ್ ಯಾವ ರೀತಿ ಅಂದರೆ KPTCL exam ನಡೆಸ್ತಾರೆ. ಸೊ ಈ ರೀತಿ ಜಾಬನ್ನು ಬರಿಬೋದು ನೀವು, ಅರ್ಥ ಆಯ್ತಾ? ಡಿಪ್ಲೊಮಾ ಬಿಟ್ಟು KPTCL ಎಕ್ಸಾಮ್ನ ಬರಿಬೋದು. ಅದರ ಮೇಲೆ ನಿಮಗೆ ಮೆನಿ ಜಾಬ್ ಸಿಗ್ತವೆ, ತುಂಬ ತುಂಬ ಜಾಬ್ ಸಿಗ್ತವೆ. ಯಾವೆಲ್ಲ ಅಂದರೆ ಪ್ರೈವೇಟ್ ಸೆಕ್ಟರ್ಸ್ ಜಾಬ್ ಆಗಿರ್ಬೋದು, ಲೈಕ್ ಕಂಪ್ನಿ ಆಗಿರ್ಬೋದು, ಕಂಪ್ನಿಯಲ್ಲಿ ಜಾಬ್ ಸಿಗ್ತವೆ, ಕನ್ಸ್ಟ್ರಕ್ಷನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಜಾಬು ಇಲ್ಲಿ ಕೂಡ ನಿಮಗೆ ಡಿಪ್ಲೊಮಾ ಮಾಡಿದ ಮೇಲೆ ಸಿಗ್ತವೆ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ತುಂಬ ಜನ ಕೇಳ್ತಾ ಇದ್ರಿ ಪ್ಯಾರಾಮೆಡಿಕಲು. ಪ್ಯಾರಾಮೆಡಿಕಲ್ ನಿಮಗೆ 3 ವರ್ಷ ಇರ್ತದೆ. SSLC ನಂತರ 3 ವರ್ಷ ಮಾಡ್ಬೋದು. ಸಮ್ ಕೋರ್ಸಸ್ಸು 4 ವರ್ಷ ಇರ್ತದೆ. ಕೆಲವೊಂದಿಷ್ಟು ಕೋರ್ಸ್ಗಳು 4 ವರ್ಷ ಇರ್ತವೆ. ಇಲ್ಲಿ ನಿಮಗೆ SSLC marks 40% 70% ಮಾಡ್ಬೋದು. ಸೊ ಇದು ಮ್ಯಾಟರ್ ಆಗಲ್ಲ, ಆಲ್ಮೋಸ್ಟ್ ನೀವು ಎಷ್ಟು ಪರ್ಸೆಂಟೇಜ್ ಮಾಡಿದ್ರು ಕೂಡ ಮಾಡ್ಬೋದು, ಅರ್ಥ ಆಯ್ತಾ? ಇಲ್ಲಿ ತುಂಬ ತುಂಬ ಟೈಪ್ ಬರ್ತವೆ, ಅರ್ಥ ಆಯ್ತಾ? ರೇಡಿಯೋಗ್ರಾಫಿ, ರೇಡಿಯೋಲಜಿ ಈ ರೀತಿ ತುಂಬ ಟೈಪ್ ಬರ್ತವೆ, ನೀವು ಓದ್ಕೊಳ್ಳಿ. ಈಗ ನಾನು ನಿಮಗೆ ಪ್ಯಾರಾಮೆಡಿಕಲ್ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ಸ್ವಲ್ಪ ಇಲ್ಲಿ ಸಜೆಸ್ಟ್ ಮಾಡಲ್ಲ. ಯಾಕಂತ ಅಂದರೆ ನಿಮಗೆ ಸ್ವಲ್ಪ 3 ಇಯರ್ಸ್ ಮಾಡಿದ್ರು ಕೂಡ ನಿಮಗೆ ಜಾಬ್ ಆಪರ್ಚುನಿಟಿ ಸ್ವಲ್ಪ ಜಾಸ್ತಿ ಇವೆ, ಆದರೆ ನಾನು ಸಜೆಸ್ಟ್ ಮಾಡಲ್ಲ. ಮಾಡಿದವರು ಮಾಡ್ಬೋದು, ಅರ್ಥ ಆಯ್ತಾ? ಪ್ಯಾರಾಮೆಡಿಕಲ್ ತುಂಬ ಇದು ಕೂಡ ಒಳ್ಳೆ ಜಾಬೇ, ಸೊ ಒಳ್ಳೆ ಕೋರ್ಸೇ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಕೂಡ ಮಾಡ್ತೀನಿ ನಿಮಗೆ, ಮಾಡಿದ್ರೆ ಒಳ್ಳೇದಾ ಸಪ್ರೇಟ್ ಕೂಡ ವೀಡಿಯೋ ಮಾಡ್ತೀನಿ. ಸೊ ವೇಟ್ ಮಾಡಿ. ಇಷ್ಟು ಮಾಡಿದ್ರೆ ನಿಮಗೆ ಸೊ ಇಲ್ಲಿಗೆ ಇಷ್ಟು ಕೋರ್ಸ್ ಮುಗಿಸ್ತವೆ. ಮುಂದೆ ಒಂದು ವಿಡಿಯೋದಲ್ಲಿ ನಿಮಗೆ ಸಪ್ರೇಟಾಗಿ ಆರ್ಟ್ಸ್ ಎಂದರೆ ಏನು, ಕಾಮರ್ಸ್ ಬಗ್ಗೆ ಏನು, ಸೈನ್ಸ್ ಬಗ್ಗೆ ಏನು, ಡಿಪ್ಲೊಮಾ ಮತ್ತು ಪ್ಯಾರಾಮೆಡಿಕಲು ಈ ರೀತಿ ಸಪ್ರೇಟ್ ವಿಡಿಯೋ ಹಾಕ್ತೀನಿ, ಅರ್ಥ ಆಯ್ತಾ? ಏನಾದರೂ ಡೌಟ್ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ. ತಪ್ಪದೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಲೇಬೇಕಾದ ವಿಡಿಯೋ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಪೇರೆಂಟ್ಸಿಗೆ ಶೇರ್ ಮಾಡಿ ಮೊದಲು, ಅರ್ಥ ಆಯ್ತಾ? ಮತ್ತು ನಿಮ್ಮ ಗ್ರೂಪ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮ ಟೀಚರ್ಗೆ ಶೇರ್ ಮಾಡಿ, ಅರ್ಥ ಆಯ್ತಾ? ತಪ್ಪದೆ ಶೇರ್ ಮಾಡಿ. ಮತ್ತು ವಿಡಿಯೋ ಲೈಕ್ ಮಾಡೋದು ಎಷ್ಟೇ ಪಾಯಿಂಟು. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೆ ಒಂದೊಂದು ಲೈಕ್ ಕೊಡಿ. So thank you so much.